ಬಿಜೆಪಿಯಿಂದ ಅಶೋಕ್ ಗೌಡ್ರು ನಮ್ಮ ಜೊತೆಗಿದ್ದಾರೆ. ಅಶೋಕ್ ಗೌಡ್ರೆ, ಇದೇನಿದು ಮಾತು ಮಾತಿಗೆ ರಾಜೀನಾಮೆ ಕೊಡು ರಾಜೀನಾಮೆ ಕೊಡಿ ಅಂದ್ಬಿಟ್ರೆ?
ಇಲ್ಲ,
ಆದರೆ FIR ಮಾಡಿಸೋದು, ರಾಜೀನಾಮೆ ಕೊಡಿಸೋದು, ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಸರ್ಕಾರ ಬಂದಿದೆ ರೀ.
ನೋಡಿ,
ವಿತ್ ಥಂಪಿಂಗ್ ಮೆಜಾರಿಟಿ 136 ಸ್ಥಾನ ಕೊಟ್ಟಿದ್ದಾರೆ ಜನ.
ಹೌದು, BJP ಸರ್ಕಾರನು ಪ್ರಜಾಪ್ರಭುತ್ವದ ಆಯ್ಕೆಗಳಲ್ಲೇ ಬಂದಿದ್ದಿದ್ದು. ಆದರೆ 2011 ಮತ್ತು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, 2011, ಒಂದು ನಿಮಿಷ, ಒಂದು ನಿಮಿಷ ರಾಥೋಡ್ ಸಾಹೇಬ್ರೆ, 2011 ಮತ್ತು 2021 ಎರಡೂ ಅವಧಿನಲ್ಲಿ LOP ಆಗಿದ್ದಂತಹ ಸಿದ್ದರಾಮಯ್ಯನವರು ನೇರವಾಗಿ ಹೇಳ್ತಾರೆ ಯಾವ ಕಾರಣಕ್ಕೆ ರಾಜೀನಾಮೆ ಕೊಡಬೇಕು ಅಂತ.
ಎಲ್ಲಿ ಸರ್? 102 ಮ್ಯಾಕ್ಸಿಮಮ್, 113 ಬಂದೇ ಇಲ್ಲ ಇಲ್ಲಿವರೆಗೂ. ಸಾರಿ
ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ದೀರಾ, ತುಂಬ ಟ್ರಾಲ್ ಆಗ್ತಿದ್ದಾರೆ. ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ ಯಾವ ರೀತಿ FIR ಆಗಿದ್ದ ಕೂಡಲೇ ಲೋಕಾಯುಕ್ತ ಪೊಲೀಸರು CMಗೆ ರಿಪೋರ್ಟ್ ಮಾಡ್ಕೊಳ್ಳೋದ್ರಿಂದ ರಾಜೀನಾಮೆ ಕೊಡದೇ ಇದ್ರೆ ಫೇರ್ ಅಂಡ್ ಕ್ಲೀನ್ ಇನ್ವೆಸ್ಟಿಗೇಷನ್ ಆಗೋದಿಲ್ಲ.
ಅವಾಗ ಕೊಟ್ಟಿದ್ರ ಯಡಿಯೂರಪ್ಪನವರು? ಅವಾಗ ಕೊಟ್ರ ಯಡಿಯೂರಪ್ಪನವ್ರು ರಾಜೀನಾಮೆ?
ಕೊಟ್ಟಿರೋದಕ್ಕೆ ತಾನೇ ಬೇರೆ ಸರ್ಕಾರಗಳು ಬಂತು. ಇರಲಿ, ಅದೆಲ್ಲ ಒಂದ್
ಸರ್,
No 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 no,
ಕಡೆಗೆ, ಇಲ್ಲ ಇರಲಿ, ಒಂದ್ ನಿಮಿಷ, ನಾನು
ವರದಿ ಬಂದ ಮೇಲೆ
ನಾನೇ ಹೇಳ್ತಾ ಇದ್ದೀನಿ ಅವ್ರಿಗೆ.
ಮುಗಿಸ್ಬಿಡ್ತೀನಿ.
Yes,
ಎಲ್ಲದಕ್ಕಿಂತ ಜಾಸ್ತಿ ನಮಗೆ ಇವತ್ತು ನಾವು ಕೇಳ್ತಿರ್ತಕ್ಕಂಥದ್ದು ಏನು ಅಂತಂದರೆ, ನೀವು ಅನೇಕ ವರ್ಷಗಳು ನೀವು ಪ್ರೆಸಿಡೆಂಟ್ ಸೆಟ್ ಮಾಡ್ಕೊಂಬಂದಿದ್ರಿ, ನಿಮ್ಮ ಒಂದು ಕರಪ್ಷನನ್ನು ಮುಚ್ಚಾಕೊಂಡು ಮುಚ್ಚಾಕೊಂಡು ಬಂದು ಅದಾದ ಮೇಲೆ ಇವತ್ತು ಕ್ಲಿಯರ್ ಆಗಿ ಎರಡೂ ಕೋರ್ಟಲ್ಲಿ, ಒಂದು ಹೈಕೋರ್ಟು ಮತ್ತು ಸೆಷನ್ಸ್ ಕೋರ್ಟಲ್ಲಿ ಕ್ಲೀನಾಗಿ ಕೊಟ್ಟಿದ್ದಾರೆ ಎರಡೂ ಜಡ್ಜ್ಮೆಂಟಲ್ಲಿ ಯಾವ ರೀತಿ ಹಗರಣ ಆಗಿದೆ, ಯಾವ ತಪ್ಪುಗಳಾಗಿದೆ
sir
judgement is to
ಅಂತ.
judgment justice
investigate.
correct.
It is to investigate.
ಆದರೆ ಅದರಲ್ಲಿ Explain ಮಾಡಿದ್ದಾರೆ, ತಪ್ಪೇನಾಗಿದೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾವು ನೀವೆಲ್ಲ ನೋಡಿದೀವಿ, 197 ಪೇಜಸ್ ಪುಟಗಳನ್ನ ನಾನು ಕ್ಲೀನಾಗಿ ಓದ್ಕೊಂಡಿದ್ದೇನೆ. ಅದ್ರಲ್ಲಿ ಕ್ಲೀನಾಗಿ ಹೇಳ್ತಾರೆ ಯಾವ ರೀತಿ ಪ್ರಕರಣ ಆಗಿದೆ. ದೇವರಾಜು ಅವ್ರಿಗೆ ಇವತ್ತು ಏನಕ್ಕೆ FIR ಮಾಡ್ತಾ ಇದ್ದಾರೆ, ದೇವರಾಜು ಅವ್ರಿಗೆ ಈ ಪ್ರಕರಣಕ್ಕೆ ಏನು ಸಂಬಂಧ ಅಂತಂದ್ರೆ, because land belong to Mailaraiah.
That's an allegation ರೀ, to be proven by investigation.
ಅಲ್ಲಲ್ಲ, allegation ಇರ್ಬೋದು. ಇವತ್ತು ನಾವೇ ನೋಡೋಣ. ಎರಡು ವಿಚಾರ ಹೇಳ್ಬಿಡ್ತೀನಿ. ಮನೀಶ್ ಕರ್ಬಿಕರ್ ಅವರು SIT ತನಿಖೆಯಲ್ಲಿ ಎಡ್ ಮಾಡ್ತಿದ್ರು. ಯಾವಾಗ ಪ್ರಜ್ವಲ್ ರೇವಣ್ಣನವ್ರ ವಿಚಾರ ಆದಾಗ ಅವ್ರು ಸಡನ್ ಆಗಿ ಜುಲೈನಲ್ಲಿ ಇಲ್ಲಿ ಪೋಸ್ಟಿಂಗ್ ಬರ್ತಾರೆ. ಅಲ್ಲಿ ಏನು ತುಂಬ ವರ್ಷ ಏನಿರಲಿಲ್ಲ ಅವರು, ಅಲ್ಲಿ ಇದ್ದಿದ್ದು ಕೇವಲ ಫ್ಯೂ ಮಂತ್ಸು. ಅದಾದಮೇಲೆ ಇದೇ ಲೋಕಾಯುಕ್ತ SP ಯಾರಿದ್ದಾರೆ, ಚಾಮರಾಜನಗರದಲ್ಲಿ ಅಡಿಷನಲ್ SP ಆಗಿರ್ತಾರೆ, ಇವ್ರು ಇಲ್ಲಿ ಬಂದು SP ಆಗಿದ್ದಾರೆ. ಈಗ ಎಲ್ಲ ಪ್ರಕರಣಗಳನ್ನು ನಾವು ನೋಡಿಕೊಂಡ್ರೆ ಅಂದರೆ ಯಾವ ರೀತಿ ಪೋಸ್ಟಿಂಗ್ ಆಗ್ತಾ ಇದೆ ಇವ್ರಿಗೆ ಗೊತ್ತಿತ್ತು ಮುಂಚೆನೆ. ಅದರಿಂದಾಗಿ ನಾವು ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯನವರೇ ನೀವು ಪ್ಲ್ಯಾನ್ ಮಾಡಿ ಕೇಸ್ನ ಮುಚ್ಚಾಕಕ್ಕೆ ಟ್ರೈ ಮಾಡಬೇಡಿ. ನೀವು ಅಲ್ಲಿ ಜಾಗದಲ್ಲಿ ಕುತ್ಕೊಂಡಿರೋದನ್ನೇ ಕೇಸ್ನ ಮುಚ್ಚಾಕಕ್ಕೆ. ಈಗಾಗಲೇ ಹೊಸ ಲೋಕಾಯುಕ್ತ ನೇಮಕ ಮಾಡಿ ನಮ್ಮ ಪರವಾಗಿ ಕೊಡಿ ಅಂತ ಸ್ಟ್ಯಾಟ್ಯೂಟರಿ ಬಾಡಿ ಇರಬಹುದು, ಆದರೆ ಪ್ಲ್ಯಾನ್ ಹೆಂಗೆ ನಡೀತಿದೆ ನೋಡಿ. ಮನೀಶ್ ಕರ್ಬಿಕೋರವ್ರನ್ನ ತಗೊಂಬಂದು ಕುಳಿಸ್ಕೊಳ್ಳೋದು ಮತ್ತು SP ಯೋಧೀಶ್ನ ತಗೊಂಬಂದು ಕುಳಿಸ್ಕೊಳ್ಳೋದು, ಆಮೇಲೆ FIR ಹಾಕೋದಕ್ಕೆ ಪ್ರದೀಪ್ ಅವ್ರನ್ನೇ ಯಾರು ಕಂಪ್ಲೇಂಟ್ ದೂರುದಾರರು ಹೋಗ್ತಾರೆ, ಆದರೆ ಆವಾಗ ಸಿಗದೇನೆ ಇರ್ತಕ್ಕಂತಹದ್ದು, ಇದೆಲ್ಲನೂ ಸಹ ಒಂದು ಪ್ಲ್ಯಾಂಡ್ ವೇನಲ್ಲಿ ನಡೀತಿದೆ.
ಆಯ್ತು, ಏನು ಮಾಡ್ಬೇಕು ಈಗ ಮುಂದೆ?
ನಾವು ಹೇಳ್ತಿರ್ತಕ್ಕಂಥದ್ದು CM ಸಿದ್ದರಾಮಯ್ಯನವರು 41 ವರ್ಷದ ರಾಜಕಾರಣ, ನಾನು ಸಮಾಜವಾದಿ ಅಂದರು, ನಾನು ರಾಮ್ ಮನೋಹರ್ ಲೋಹಿಯರ್ ಶಿಷ್ಯ ಅಂದರು, ಪ್ರೊಫೆಸರ್ ನಂಜುಂಡಸ್ವಾಮಿಯವ್ರ ಶಿಷ್ಯ ಅಂದರು, ದೇವರಾಜ ಅರಸು ನಂಬರ್ 2 ಅಂತಂದರು. ಇಂತಹ ಸಿದ್ದರಾಮಯ್ಯನವರು ಅನೇಕ ಪ್ರಕರಣಗಳಾಗಿದೆ. ಅದಾದಮೇಲೆ ಏನು ಪಂಚೆನೇ ಫುಲ್ ಪಂಚ ಕರಿಯಾಗ್ಬಿಟ್ಟಿದೆ, ಬಿಳಿ ಪಂಚೆಯಾಗಿ ಉಳ್ಕೊಂಡಿಲ್ಲ. 880 ಎಕರೆಗೆ ಡಿನೋಟಿಫಿಕೇಶನ್ ಕೇಸ್ ಇದೆ, 68 ಇದೆ.
ಈಗ ಏನು ಮಾಡ್ಬೇಕು ಅಂತೀರಿ ಅವರು?
ರಾಜೀನಾಮೆ ಕೊಡಬೇಕು.
ರಾಜೀನಾಮೆ ಕೊಡಲ್ಲ ಅಂತಾರಪ್ಪ.
ರಾಜೀನಾಮೆ ಕೊಡದೇ ಇದ್ದರೆ ನೋಡಿ, ಕಾಂಗ್ರೆಸ್ ಅಂತಕ್ಕಂತಹ ಪಕ್ಷ ಏನಿದೆ,
ರಾಜೀನಾಮೆ ಕೊಡದೇ ಇದ್ರೆ ಪ್ರಕರಣ CBIಗೆ ಹೋಗ್ಬೇಕು ಅನ್ನೋದು ವಾದ. ಅದೇ Free and fair ಆಗಿದೆಯಾ? CBI free and fair?
100% CBI ಅವರು ಸ್ಟ್ಯಾಟ್ಯೂಟರಿ ಬಾಡಿ, ಅದು ಫ್ರೀ ಅಂಡ್ ಫೇರ್ ಆಗಿ ಇದೆ.
Lokayukta?
ಲೋಕಾಯುಕ್ತದಲ್ಲಿ ಲೋಕಾಯುಕ್ತ ಉಪಲೋಕಾಯುಕ್ತ ಬಿಟ್ಟು ಪೊಲೀಸರು ಏನಿದ್ದಾರೆ ಅದು ಯಾರ ಅಧೀನದಲ್ಲಿರ್ತಾರೆ?
ಸರ್, CBI ಯಾರ ಅಧೀನದಲ್ಲಿದೆ
ಒಂದು ನಿಮಿಷ, CBIಗೆ ಕೇವಲ ಸೆಂಟ್ರಲ್ ಗವರ್ನಮೆಂಟ್ ಎಂಪ್ಲಾಯೀಸ್ ಬರಲ್ಲ, ಎಲ್ಲ ರಾಜ್ಯದ ಎಂಪ್ಲಾಯೀಸು ಬರ್ತಾರೆ.
ಸರ್?
ಅವರು ಪೋಸ್ಟಿಂಗ್ ಆಗ್ತಕ್ಕಂಥದ್ದೇ ಬೇರೆ ರೀತಿಯಲ್ಲಿ.
ಯಾರಿಗೆ?
ದೇಶ ನೋಡ್ತಾ ಇದೆ ಅಶೋಕ್ ಗೌಡ್ರೆ.
ನೋಡಿ, ನಾವು ಹೇಳ್ತಿದ್ದೀವಿ
ಯಾವ್ಯಾವ ರಾಜಕಾರಣಿಗಳ ಮೇಲೆ ರೇಡ್ ಆಯಿತು, ಆ ರೇಡ್ಗಳ ಪೈಕಿ 95% ಅಪೋಸಿಷನ್ನಲ್ಲಿರೋರು.
ಹೌದು,
ತಪ್ಪು. ನಾನು ಹೇಳ್ತಿದ್ದೀನಿ, ಯಾರು 95% ಯಾರು ಮೀಡಿಯಾ ಮುಂದೆ ಬಂದು ಹೇಳ್ಕೊಂತಾರೆ, ಅನೇಕ ಜನಗಳ ಮೇಲೆ ರೈಡ್ ಆದಾಗ ಅವ್ರು ಬಂದು ಹೇಳ್ಕೊಳ್ಳಲ್ಲ. BJP ಅವರು ಆಗಿರ್ಬೋದು ಅಥವಾ ರೂಲಿಂಗ್
ನೀವು ಹೇಳಿ, ಸರ್ಕಾರ ಹೇಳಿ
ನೀವೇ
ಪಾರ್ಟಿ ಆಗಿರ್ಬೋದು. ನಾನು ಇದೇ ಚಾನಲಲ್ಲೇ
ಹಂಗಿದ್ರೆ BJP ಮತ್ತು NDA ಮಿತ್ರ ಪಕ್ಷಗಳು ಯಾರ್ಯಾರ ಮೇಲೆ ಎಷ್ಟು ರೇಡ್ ಆಗಿದೆ ನಂಬರ್ ಬಿಡಿ.
ನೋಡಿ, ಅವ್ರು ಯಾರಿಗೆ ನನ್ನ ಮೇಲೆ ರೈಡ್ ಆಗಿದೆಯಪ್ಪ ಅಂತ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ನಾವು ಅವ್ರ ಹೆಸರುಗಳನ್ನ ಹೇಳತಕ್ಕಂಥದ್ದು ಬೇಡ. ನಾನು ನೀವು ಕೂತ್ಕೊಂಡು ಚರ್ಚೆ ಮಾಡಿದಾಗ ಅನೇಕ ಸತಿ ಹೇಳಿದ್ದೇವೆ.
ಸರ್, ಅಪೋಸಿಷನ್ಗೆ ಒಂದು ರೂಲು, BJPಯವ್ರಿಗೆ ಒಂದು ರೂಲು.
ಆದ್ರೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಅನೇಕ ನೋಡಿ, ಇದು ಕಾಮಾಲೆ ಕಣ್ಣನ್ಗೆ ಲೋಕವೆಲ್ಲ ಅಳದಿ.
ಏನು ಸರ್ ಇದು? ನಿಮ್ಮದೇ ಕಾಮಣ್ಣಲ್ಲ
ಕಾಂಗ್ರೆಸ್ ಅವ್ರಿಗೆ ಏನು ಅಂದ್ರೆ ಅವ್ರು ರೈಡ್ ಮಾಡಿಸ್ತಿದ್ರು, ಅವ್ರ ಅಧಿಕಾರದಲ್ಲಿದ್ದಾಗ ಯಾರ್ಯಾರ ಮೇಲೆ ರೈಡ್ ಮಾಡಿಸ್ಬೇಕು ಅಂತ ಪಟ್ಟಿ ಮಾಡ್ಕೊಂಡು ಮಾಡಿಸ್ತಿದ್ರು.
ಏನಿಲ್ರಿ,
ಆದ್ರೆ BJP ಅವ್ರಿಗೆ ಹಂಗಲ್ಲ, ಯಾರು ತಪ್ಪು ಮಾಡಿದ್ರು ಉಪ್ಪು ತಿನ್ಲಿ, ಸಾರಿ ಉಪ್ಪು ತಿಂದಿರೋ ಅವ್ರು ನೀರು ಕುಡಿಲಿ ಅನ್ನತಕ್ಕಂತಹದ್ದು ನಮ್ಮ ವಾದ.
ಈಗ ವಿಧಾನಸೌಧದ ಮೇಲೆ ಬರೆದಿದ್ದಾರೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಬರೆದಿದ್ದಾರೆ.
ಸರ್, BJP
ಹಂಗೆ ಒಂದು ನಿಮಿಷ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ದೊಡ್ಡದಾಗಿ ವಿಧಾನಸೌಧದ ಮೇಲೆ ಬರೆದಿದ್ದಾರೆ.
ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರಲ್ಲ,
ಇನ್ನು ಮೇಲೆ ರಾಜಕೀಯ ಪಕ್ಷಗಳು ನೀವೇನು ಸತ್ಯ ಹರಿಶ್ಚಂದ್ರರ ಅಂತ ಬರ್ಸ್ಕೊಂಬಿಡಿ, ನೀವೇನು ಸತ್ಯ ಹರಿಶ್ಚಂದ್ರರ,
ಅಲ್ಲ ಅದು ಸಿದ್ದರಾಮಯ್ಯನವ್ರು ಹೇಳ್ಬೇಕು.
ಅಜಿತ್ ಅಜಿತ್
ಅದೇ ಸ್ಲೋಗನ್ ಅಲ್ಲ.
ಯಾಕೆಂದ್ರೆ ಈಗ ವಾದ ಏನಾಗ್ತಿದೆ ಅಜಿತ್, ಈಗ ವಾದ ಏನಾಗ್ತಿದೆ ಅಂತಂದ್ರೆ ರಾಥೋಡ್ ಅವ್ರು ಏನ್ ಕೇಳ್ತಾರೆ, ಅಲ್ಲ ಅಲ್ಲಲ್ಲ ಒಂದ್ ನಿಮಿಷ,
ನಾವೇ ಸತ್ಯ ಹರಿಶ್ಚಂದ್ರರು. ನಾವೇ ಸತ್ಯ ಹರಿಶ್ಚಂದ್ರರು ಅಂತ.
ಅಜಿತ್
ರಾಥೋಡ್ ಏನ್ ಕೇಳ್ತಾರೆ ಅಂದ್ರೆ ನೀವು BJP ಅವ್ರ ಕಾಲದಲ್ಲಿ ಏನಾಗಿತ್ತು ಅಂತ ಹೇಳ್ತಾರೆ. ನಾವು ಹಂಗೆ ಹೇಳ್ತಾನೆ ಇಲ್ಲ, ನೀವು ಸತ್ಯವಂತರು ತಾನೇಪ್ಪ. ಸಿದ್ದರಾಮಯ್ಯ 41 ವರ್ಷದ ರಾಜಕಾರಣದಲ್ಲಿ ಇವಾಗ ಹೇಳ್ತಾ ಇದ್ರು ನಾನು ತಪ್ಪು ಮಾಡಿಲ್ಲ ಹಾಗೆ ಹೀಗೆ ಅಂತೇಳಿ. ಅನೇಕ ತಪ್ಪುಗಳಾಗಿದೆ, ಅದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಸಿದ್ದರಾಮಯ್ಯನವರು 2011 2021 ಸ್ಟೇಟ್ಮೆಂಟ್ ಏನಿತ್ತಲ್ಲ ಅದ್ರ ಬೇಸಸ್ ಮೇಲೆ ನಾನು ಕ್ಲೀನ್ ಆಗಿದ್ದೆ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ನಾವು ಕೇಳ್ತಾ ಇದೀವಿ.
ಈಗಲೂ ಕ್ಲೀನಾಗೇ ಇದ್ದಾರೆ, ಈಗಲೂ
Yes, Gangadhar,
Devaraj Arasu number 2, Ram
ಕ್ಲೀನಾಗೇ ಇದ್ದಾರೆ.
final comment.
Manohar Lohia ಶಿಷ್ಯ, ರಾಜೀನಾಮೆ ಕೊಡ್ಬೇಕು.
Yes, one last comment.
ಈಗ ನನ್ನ ಕಾಂಗ್ರೆಸ್ ವಕ್ತಾರರು ಕುಮಾರಸ್ವಾಮಿ ಅವ್ರ ಬಗ್ಗೆ ಒಂದಷ್ಟು ಹಲವಾರು ಆಪಾದನೆಗಳು ಮಾಡಿದ್ರು. ಕುಮಾರಸ್ವಾಮಿ ಅವರ ಮೇಲೆ ಈ ಕೇಸ್ ಗಂಗೇನಹಳ್ಳಿ ಕೇಸ್ ಏನಾಗಿದೆ, ಒಂದೇ ನಿಮಿಷ, ರಾಜೀನಾಮೆ ಕೊಟ್ಟಿಲ್ಲ, ಅವ್ರು ಇನ್ನೂ ಮಂತ್ರಿಯಾಗಿ ಉಳಿದಿದ್ದಾರೆ ಅಂತ ಆಪಾದನೆ ಮಾಡಿ ಕೊಡಬೇಕು ಅಂತ ಅಂದರು.
ಏನು ಯಾವುದು ಮಾಡಿಲ್ವಲ್ಲ ಸರ್, ಇನ್ನೂ ಏನು ಹೇಳಿಲ್ಲ ನಾನು
ಯಡಿಯೂರಪ್ಪನವ್ರ ಮೇಲೆ ಹೇಳಿದ್ರು. ಇರಲಿ, ನಾನು ಕುಮಾರಸ್ವಾಮಿ ಅವ್ರದ್ದು ಅಷ್ಟೇ ಮಾತಾಡ್ತೀನಿ. ಈ ಕೇಸು ಗಂಗೇನಹಳ್ಳಿ ಕೇಸ್ ಫೈಲ್ ಆಗಿ 11 ವರ್ಷ ಆಗಿದೆ. 11 ವರ್ಷ ಆದಾಗ FIR ಆಗಿದೆ, ಅಲ್ಲ ಇದು ತನಿಖೆಗೆ ಒಳಪಟ್ಟಿದ್ದಾರೆ, ಸೊ ಲೋಕಾಯುಕ್ತ ತನಿಖೆ ವರದಿ ಬಂದೆ. ಆದರೆ 2018ರಲ್ಲಿ ನಮ್ಮ ಮನೆ ಬಾಗಿಲಿಗೆ ಬಂದು ನೀವೇ ಮುಖ್ಯಮಂತ್ರಿ ಆಗಬೇಕು ಅಂತ ಯಾಕೆ ಹೇಳಿದ್ರಿ?
ಸರ್.
ಅವತ್ತು ನೀವು ಹೇಳ್ಬೋದಿತ್ತಲ್ಲ, ನಿಮ್ಮ ಮೇಲೆ ತನಿಖೆ ಇದೆ ರೀ, ನಿಮ್ಮನ್ನು ಮಾಡ್ಸಲ್ಲ ಅಂತ ಹೇಳ್ಬೋದು.
ಸರ್, ಒಂದು ಸರ್,
ಒಂದು ನಿಮಿಷ, ತನಿಖೆ ಇದೆ ನಿಮ್ಮನ್ನು ಮಾಡಲ್ಲ ಅಂತ ಹೇಳ್ಬೋದಿತ್ತಲ್ಲ ಅವತ್ತು. ಅವತ್ತು ನಿಮಗೆ ನೀವು ಉಳ್ಕೋಬೇಕಿತ್ತಲ್ಲ, ಅದಕ್ಕೆ ಬಂದ್ರಿ ನಮ್ಮ ಮನೆ ಬಾಗಿಲಿಗೆ. ಕುಮಾರಸ್ವಾಮಿ ಅವರು ಟ್ರಸ್ಟು ಮತ್ತು ಒಂದೇ ನಿಮಿಷ ಪ್ಲೀಸ್, ಒಂದೇ ನಿಮಿಷ.
ಸರ್, ರಾಜಕೀಯ ಡಿಸಿಷನ್ನು
ಕುಮಾರಸ್ವಾಮಿ ಅವರು ಏನೋ ಎತ್ತೋ ಮಾಡ್ಬಿಡಿ. ಈಗ ಸಿದ್ದರಾಮಯ್ಯನವರು ಕತ್ತಿಗೆ ಬಂದಿದ್ದು, ನಾವೆಲ್ಲೂ ರಾಜೀನಾಮೆ ಕೇಳಿಲ್ಲ ಸ್ವಾಮಿ.
ಹೌದು, ಅದನ್ನು ಕೇಳಿಲ್ಲ
ಕುಮಾರಸ್ವಾಮಿ ಅವರು ಇಲ್ಲಿವರೆಗೂ JDS ಪಕ್ಷ ರಾಜೀನಾಮೆ ಕೇಳಿಲ್ಲ. ಆದರೆ ನಿಮ್ಮ ನೈತಿಕತೆಯ ಹೋರಾಟ ಇತ್ತಲ್ಲ 40 ವರ್ಷದ್ದು, ಅದು ನಿಮಗೆ ಚುಚ್ಚುತ್ತಾ ಇದೆಯಾ ಅಂತ ಕೇಳ್ತಾ ಇದೀವಿ ಅಷ್ಟೇ. ಚುಚ್ಚಿದ್ರೆ ನೀವು ಕಾನೂನಿಗೆ ತಲೆ ಬಗ್ಸಿ ಏನು ಮಾಡಬೇಕೋ ಮಾಡಿ. ಅದು ಬಿಟ್ಟು ಇನ್ನೊಬ್ಬರ ಮೇಲೆ ಕೇಸ್ಗಳು ಹಾಕೊಂಡು ಇನ್ನೊಬ್ಬರ ಮೇಲೆ ವೆಂಜನ್ ಪಾಲಿಟಿಕ್ಸ್ ಮಾಡ್ಕೊಂಡು ಮಾಡಬೇಡಿ.
ಸರ್.
ಎರಡು ಉದಾಹರಣೆ ಕೊಡ್ತೀನಿ, ಒಂದೇ ನಿಮಿಷ.
तमाम में सब होंगे।
ಅಜಿತ್ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಒಂದು ಲೈನ್
ಹಮಾಮೆ ಸದ್ನೆ. ಎಸ್,
ಸರ್, ನನಗೆ ಒಂದು ಕೊಡಿ
ಹೇಳ್ಬಿಡ್ತೀನಿ. ಎದುರಿಲ್ಲ ಸಿದ್ದರಾಮಯ್ಯನವರು ಅಂತಾರೆ, ಹೌದಾ? ಎದುರಿದ್ದಾರೆ ಅನ್ನೋದಕ್ಕೆ ಒಂದೇ ಉದಾಹರಣೆ. ಅವತ್ತು ಲೋಕಾಯುಕ್ತವನ್ನು ಮುಚ್ಚಿ ACB ತಂದಿದ್ರು ತನ್ನ 51 ಕೇಸ್ಗಳನ್ನು ಮುಚ್ಚಾಕೊಳ್ಳಿಕ್ಕೆ. ಇವತ್ತು ಈ ಕೇಸ್ ಮುಚ್ಚಾಕೊಳ್ಳಿಕ್ಕೆ ಎಲ್ಲಿ CBI ಕೊಟ್ಬಿಡ್ತಾರೋ ಅಂತ ಹೇಳಿ ಇವತ್ತೊಂದು ಕ್ಯಾಬಿನೆಟ್ ನಿರ್ಣಯ ಮಾಡ್ಕೊಂಡಿದ್ದಾರೆ ನಿನ್ನೆ.
ಸರ್.
ಅದರಿಂದ ಏನು ಸೇಫ್ ಆಗೋದಿಲ್ಲ, ಅದರಿಂದ ಏನು
ಸರ್, ಇದು ನೋಡಿ ಇವರು ಸರ್
ಅದು ಕೋರ್ಟ್ ಇದೆ, ಸೇವ್
ಸೇಫ್ ಆಗೋದಿಲ್ಲ, ಸೇಫ್
ಸರ್
ಆಗಲ್ಲ, ಅದು ಗೊತ್ತಿಲ್ಲ
ಆಗೋದಿಲ್ಲ.
ಸರ್ ಸರ್ ಒಂದೇ ಒಂದು ನಿಮಿಷ.
ಅವ್ರಿಗೆ.
ಒಂದು CBIಗೆ 30 seconds.
30 seconds, 30 seconds.
CBIಗೆ ರಾಜ್ಯ ಸರ್ಕಾರ ಕೊಡುವಂಥ ಪರ್ಮಿಷನ್ನು ಹಿಂತೆಗೊಳ್ಳೋದು ಇಷ್ಟೇ. ಏನಕ್ಕೆ ಅಂತ ಹೇಳಿದ್ರೆ ಹಲವಾರು ರಾಜ್ಯಗಳಲ್ಲಿ ತಗೊಂಡಿದ್ದಾರೆ, ಅದಕ್ಕೆ ತಗೊಂಡಿದ್ದಾರೆ.
ಜೈಲ್ಗೆ ಹೋಗ್ಬಿಡ್ತಾರೆ ಅಂತ, ಸುಮೋಟೋ ಕೇಸ್ ಬುಕ್ ಆಗುತ್ತೆ, ಜೈಲ್ಗೆ ಹೋಗ್ತಾರೆ ಅಂತ, ಸುಮೋಟೋ ಕೇಸ್ ಬುಕ್ ಆಗುತ್ತೆ ಅಂತ ಹೇಳಿ ಅದು ಕಾಮಲ
ನಂಬರ್ 1. ಆಮೇಲೆ BJPಯವರು CBIನ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಅವರನ್ನ ನಮಗೇನು
ಇಲ್ಲ,
ಕಣ್ಣಂಗ್ ಲೋಕಲ್
ಆಪಾದನೆ ಮಾಡ್ತಾ ಇದ್ರು,
Thank you so much ಮೂರು
ಅಷ್ಟೇ.
ನಾಗೇಂದ್ರಂದು ಆಯ್ತಲ್ಲ ಅಂತ.
ಜನರಿಗೆ. ಪ್ರಶಾಂತ್, ಇದರೊಂದಿಗೆ ಇವತ್ತಿನ ಸೆಂಟರ್ ಮುಗಿಸ್ತಾ ಇದ್ದೀನಿ.
ಇವರು ಕೂಡ ಅದೇ ಮಾಡ್ತಾ ಇದ್ದಾರೆ ಇವರು.
ಲೋಕಾಯುಕ್ತ ಸದುಪಯೋಗ ಆಗ್ತಾ ಇದೆ, CBI ದುರುಪಯೋಗ ಆಗ್ತಾ ಇದೆ, ಲೋಕಾಯುಕ್ತ
ಅಲ್ಲ.
ಸರ್, ಲೋಕಾಯುಕ್ತನೂ ಅದೇ ತರ.
ಸದುಪಯೋಗ ಆಗ್ತಾ ಇದೆ. Thank you so much. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.